ಅರ್ಧ ಮತ್ಸ್ಯೇಂದ್ರಾಸನ. ಅರ್ಧ ಮತ್ಸ್ಯೇಂದ್ರಾಸನವು ಹಠಯೋಗದ ಒಂದು ಭಂಗಿಯಾಗಿದ್ದು, ಇದು ಕುಳಿತು ಬೆನ್ನು ಮೂಳೆಯನ್ನು ತಿರುಗಿಸುವ ಮೂಲಕ ಮಾಡುವಂತಹ ಆಸನವಾಗಿದೆ. ಈ ಆಸನವು ಬೆನ್ನು ಮೂಳೆಯನ್ನು ಸುಸ್ಥಿರಗೊಳಿಸಲು, ರಕ್ತ ಪರಿಚಲನೆಯನ್ನು ಹೆಚ್ಚಿಸಲು, ಜೀರ್ಣಾಂಗಗಳನ್ನು ಉತ್ತೇಜಿಸಲು, ಮಧುಮೇಹ, ಮುಟ್ಟಿನ ನೋವು ಹಾಗೂ ಸಿಯಾಟಿಕಾ ಮುಂತಾದ ಸಮಸ್ಯೆಗಳಿಗೆ ಪರಿಹಾರ ನೀಡಲು ಸಹಾಯ ಮಾಡುತ್ತದೆ. ಈ ಅರ್ಧ ಮತ್ಸ್ಯೇಂದ್ರಾಸನದಿಂದ ಮಣಿಪುರ ಮತ್ತು ಅನಾಹತ ಚಕ್ರಗಳು ಸಕ್ರಿಯಗೊಳ್ಳುತ್ತವೆ. ಅರ್ಧ ಮತ್ಸ್ಯೇಂದ್ರಾಸನ ಮಾಡುವ ವಿಧಾನ.
ಅರ್ಧ ಮತ್ಸ್ಯೇಂದ್ರಾಸನ ಮಾಡಲು ಮೊದಲು ದಂಡಾಸನದಲ್ಲಿ ಕುಳಿತುಕೊಳ್ಳಬೇಕು. ಬೆನ್ನನ್ನು ನೇರವಾಗಿರಿಸಿ ನಂತರ ನಿಮ್ಮ ಬಲಗಾಲನ್ನು ಅದರ ವಿರುದ್ಧ ದಿಕ್ಕಿಗೆ ಮಡಚಬೇಕು. ನಂತರ ಎಡಗಾಲನ್ನು ನಿಮ್ಮ ಹಿಂದಕ್ಕೆ ಮಡಚಬೇಕು. ನಂತರ ಬಲಗೈಯಿಂದ ಬಲಗಾಲಿನ ಹೆಬ್ಬೆರಳನ್ನು ಹಿಡಿದು ಎಡಗೈಯಿಂದ ಎಡಗಾಲಿನ ಹೆಬ್ಬೆರಳನ್ನು ಹಿಡಿಯಬೇಕು. ನಂತರ ಉಸಿರಾಟವನ್ನು ಮಾಡುತ್ತಾ ನಿಧಾನವಾಗಿ ಎಷ್ಟು ಸಾಧ್ಯವೋ ಅಷ್ಟು ನಿಮ್ಮ ಹಿಂದಕ್ಕೆ ತಿರುಗುವುದು.
ಈ ಅರ್ಧ ಮತ್ಸ್ಯೇಂದ್ರಾಸನದಲ್ಲಿ ಮಾಡಬಾರದಂತಹ ತಪ್ಪುಗಳು: ಹಠಾತ್ತಾಗಿ ಬಲವಾಗಿ ತಿರುಗುವುದು ಮತ್ತು ಕಾಲುಗಳ ಹೆಬ್ಬೆರಳುಗಳನ್ನು ಹಿಡಿಯದಿರುವುದು, ಸಂಪೂರ್ಣವಾಗಿ ಉಸಿರಾಟದ ಮೇಲೆ ಗಮನವನ್ನು ನೀಡದಿರುವುದು. ಅರ್ಧ ಮತ್ಸ್ಯೇಂದ್ರಾಸನದ ಪ್ರಯೋಜನಗಳು: ಬೆನ್ನು ಮೂಳೆಗೆ ನಮ್ಯತೆಯನ್ನು ನೀಡುತ್ತದೆ, ರಕ್ತ ಪರಿಚಲನೆಯನ್ನು ಸುಧಾರಿಸುತ್ತದೆ, ಜೀರ್ಣಕ್ರಿಯೆ, ಮಧುಮೇಹ, ಮುಟ್ಟಿನ ನೋವು, ಸಯಾಟಿಕಾದಂತಹ ಸಮಸ್ಯೆಗಳು ಮತ್ತು ಮೂತ್ರಪಿಂಡ, ಯಕೃತ್ತು ಮತ್ತು ಗುಲ್ಮಗಳ ಆರೋಗ್ಯವನ್ನು ಹೆಚ್ಚಿಸುತ್ತದೆ. ಎಚ್ಚರಿಕೆಗಳು: ಹೊಟ್ಟೆ ತುಂಬಿದಾಗ ಈ ಆಸನ ಮಾಡಬಾರದು. ಊಟವಾದಂತಹ ಕನಿಷ್ಠ 4 ಗಂಟೆಗಳ ನಂತರ ಅಭ್ಯಾಸವನ್ನು ಮಾಡಬೇಕು. ಹೃದಯ, ಬೆನ್ನು ಮೂಳೆ ಮತ್ತು ಅಥವಾ ಹೊಟ್ಟೆಯ ಶಸ್ತ್ರಚಿಕಿತ್ಸೆಗೆ ಒಳಗಾದವರು, ಪೆಪ್ಟಿಕ್ ಅಲ್ಸರ್ ಅಥವಾ ಅಂಡವಾಯು ಇರುವವರು ಈ ಆಸನವನ್ನು ಮಾಡಬಾರದು. ಯಾವುದೇ ಹೊಸ ಯೋಗಾಭ್ಯಾಸವನ್ನು ಪ್ರಾರಂಭಿಸುವ ಮೊದಲು ವೈದ್ಯಕೀಯ ಸಲಹೆ ಪಡೆಯುವುದು ಮುಖ್ಯ. ನಂತರ ನಿಧಾನವಾಗಿ ನಿಮ್ಮ ಆರಂಭಿಕ ಸ್ಥಿತಿಗೆ ಮರಳಿ.